ಎತ್ತ ತಲೆ ಬೇಕ.
ಸ್ವಾಮಿ, ತಮ್ಮ ಹೆಸರು ಹೇಳಿ ಸ್ವಾಮಿ.
ಹನುಮಂತರಾಯಪ್ಪ, ಹಿರಿಯ ದೊಡ್ಡವಾಡಿ, ಊರ್ಡಿಗೆರೆ ಹೋಬಳಿ, ತುಮಕೂರು ಜಿಲ್ಲೆ.
ಊರು? ಹಿರೇದೊಡ್ಡವಾಡಿ. ಹಾಂ ಹಾಂ ಹಾಂ,
Retired sub inspector.
ಹೌದಾ? ಓಕೆ. ಹಾಂ, ಯಾವ ಕಾಲದಿಂದ ನಿಮ್ಮದು ಇದು ಸಂಪ್ರದಾಯ ಹೋರಿ ಕಟ್ಟೋದು? ಹಾಂ ಹಾಂ ಹಾಂ, ಚೆನ್ನಾಗಿದೆ. ನಾನು ಹೋದ ಸರಿ ಬಂದು ನೀವು ಸಿಕ್ಕಿರಲಿಲ್ಲ ನನಗೆ.
ಇದ್ದೆ
ಹಾಂ, ನಾನು ಮಾತಾಡ್ಸೋಕ್ಕಾಗಿಲ್ಲ.
ಎಲ್ಲ ಹೋಗಿದ್ವಿ.
ಹೌದೌದು. ಎಷ್ಟಲ್ಲಾಗಿದೆ ಅಣ್ಣ ಈಗ?
ಎರಡಲ್ಲು.
ಎರಡಲ್ಲು. ಹಾಂ ಹಾಂ. ನೋಡಿ, ನೀವು ಡಿಪಾರ್ಟ್ಮೆಂಟಲ್ಲಿದ್ದು ನೀವು ನಮ್ಮ ಹಳ್ಳಿಕಾರ ಬಗ್ಗೆ ಎಷ್ಟು ಪ್ರೀತಿ.
ಅಲ್ಲ, ನನಗೆ ಮೂರು ಪ್ರಾಣಿ ಅಂದ್ರೆ ಆಸೆ.
ಹಾಂ, ಅದೇ, ಹೌದೌದು. ಹಾಂ, ಈ ವ್ಯಾಪಾರ ಏನು ಹೇಳ್ತೀರಾ?
ಒಂದು 15 ಹೇಳ್ತೀವಿ.
1.15 ಹೇಳ್ತಿದ್ದೀರಿ. ಹಾಂ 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 ಹಾಂ. ಒಂದು ಹಸುಗೆ ಏನು ಚಾರ್ಜ್ ಮಾಡ್ತೀರಾ ನೀವು?
ಇಲ್ಲ, ಅವೆಲ್ಲ ಇಲ್ಲ, ಹಸಿನ ಮೇಲೆ ಬಿಡಲ್ಲ.
ಹಾಂ, ಬಿಡ್ತಾ ಇಲ್ಲ.
ನನ್ನ ಅಡಿಗೆ ಹಾಕ್ಕೊಂಡು ತುಳಿದು ಬಿಡ್ತಾವೆ.
ಹೌದಾ? ಹಂಗೆ.
ಹಸಿನ ಮೇಲೆ ಇಲ್ಲ.
ಹಾಂ, ನೀವು ಬಿಡ್ತಾ ಇಲ್ಲ, ಬೇರೆ ಯಾರು ಕೊಟ್ಟರೆ, ಬೇರೆ ಯಾರು ಬೇಕು ಅಂದರೆ ಕೊಡ್ತೀರಾ?
ಹಾಂ, ಕೊಡ್ತೀನಿ, ಸಾಕ್ತೀನಿ, ಕೊಡ್ತೀನಿ.
ಅದೇ ಅದೇ ಅದೇ. ತಮ್ಮ ಮೊಬೈಲ್ ನಂಬರ್ ಒಂದ್ಸರಿ ಹೇಳಿ.
ಅಯ್ಯೋ, ತೆಗಿಬೇಕು
ಹೌದಾ? ಇರಲಿ ಬಿಡಿ, ಇರಲಿ ಬಿಡಿ, ಹಂಗಾರೆ
ಅವೆಲ್ಲ ಗ್ಯಾಪ್ ನೀರು.
ಜ್ಞಾಪಕ ಇರಲ್ಲ. ನಮಸ್ಕಾರ ಕಾಂತಣ್ಣರೇ, ಆರಾಮಿದ್ದೀರಾ?
ಹಾಂ, ನಮಸ್ಕಾರ ಸರ್. ಹ್ಞೂ ಸರ್.
ವೀಕ್ಷಕರೇ ನೋಡಿ, ಲಕ್ಷ್ಮೀಕಾಂತಣ್ಣ ಅಂತ ಇವರು, ಚಿಕ್ಕ ಚಿಕ್ಕ ದೊಡ್ಡವಾಡಿ, ಕೊರಟಗೆರೆ ತಾಲೂಕು.
ದೊಡ್ಡವಾಡಿ, ಕೂಡಲ್ಲ ಹೋಗ್ಲಿ.
ಭಾಳ ಹೆಸರುವಾಸಿ ತಳಿಗಾರರು ಇವರು. ನಿಮಗೆಲ್ಲ ಮುಂಚೆ ಪರಿಚಯ ಮಾಡಿದ್ದೀನಿ, ಆದರೂ ಈ ಸರಿ ತೋರಿಸ್. ಸ್ವಲ್ಪ ಮುಂದೆ ಬನ್ನಿ, ಬಿಸಿಲು ಬೀಳಲಿ ಮುಖದ ಮೇಲೆ.
ಹಾಂ
ಹಾಂ, ನೋಡಿ ಕಾಣ್ತದೆ ಈಗ ಚೆನ್ನಾಗಿ ಕಾಣ್ತದೆ. ಅಣ್ಣ, ಎಷ್ಟು ಎರಡು ತಂದಿದ್ದೀರಾ?
ಸರ್, ನಾಲ್ಕಲ್ಲು.
ಇದು ನಾಲ್ಕಲ್ಲ?
ಹ್ಞೂ ಸರ್.
ಹಾಂ, ಭಾರಿ ಇದೆ.
ಏಯ್,
ತೋರಿಸ್ತದೆ, ಅಲ್ಲಿ ತೋರಿಸ್ತಾ ಇದೆ ನಾಲ್ಕಲ್ಲು ಅಂದ ತಕ್ಷಣ. ಹಾಂ, ಇದು ಇದಿಂದ ಬಿಡ್ತಾ ಇಲ್ಲ.
ಅದು ಇನ್ನೂ ಅಲ್ಲಾಗಿಲ್ಲ ಸರ್, ಇನ್ನೂ ಇಲ್ಲ ಸರ್.
ಹಾಂ ಹಾಂ ಹಾಂ, ಹೌದೌದು, ಬೇಕಲ್ಲ, ಮನೆ ಹತ್ರ ಒಂದು ಇರಲೇಬೇಕು ನಿಮಗೆ.
ಒಂದು ಮಾರಿರೋ ಒಂದು ಇರಲಿ ಅಂತ. ಹಾಂ, ಹಂಗಾಗಿ ಮಡಗಿದ್ದೀವಿ.
ಅದೇ ಅದೇ. ಹಾಂ, ಇಲ್ಲಿ ಯಾವ್ದು ಇದು ಕೊಡ್ತೀರಾ ಕೇಳಿದ್ರೆ?
ಯಾವ್ದು ಬಂದ್ರು ಅದೇ, ಎರಡರಾಗ ಯಾವ್ದಾರ ಒಂದು ಕೊಡೋದು, ಒಂದು ಮಡಿಕೊಳ್ಳೋದು.
ಹಾಂ, ಯಾವ್ದಾರು ಒಂದು ಕೊಡ್ತೀರಾ? ಇದೇನು ಹೇಳ್ತೀರಾ?
ಇದು 1 ಲಕ್ಷ ಹೇಳ್ತೀನಿ ಸರ್.
1 ಲಕ್ಷ ಹೇಳ್ತೀರಾ?
ಹ್ಞೂ ಹ್ಞೂ
ಹಾಂ, ಇದು?
ಅದು 90,000 ಹೇಳ್ತೀನಿ.
ಹಾಂ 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 ಹಾಂ.
ಜಾತ್ರೆ ಚೆನ್ನಾಗಿ ಕೂಡಿದೆಯಲ್ಲ ಈ ವರ್ಷ?
ಹ್ಞೂ ಸರ್, ಚೆನ್ನಾಗಿ ಬಂದಿದೆ.
ಚೆನ್ನಾಗಿ ಕೂಡಿದೆ.
ಹ್ಞೂ ಸರ್, ಬಂದಿದ್ದ ಗಿರಾಕಿನೇ ಇಲ್ಲ ಸರ್.
ಓರಿಗಳು ಸುಮಾರು ಬಂದಿದ್ದಾವೆ. ಹೌದೌದು. ಇಲ್ಲ, ಇವತ್ತು ಬಂದಿದ್ದಾರೆ ಹೇಳ್ರಿ. ಇವತ್ತು ನಾಳೆ ವ್ಯಾಪಾರ ಆಗುತ್ತೆ.
ಇವತ್ತೇನು. ಹಾಂ, ಅದೇ ಅದೇ, ನಾವೆಲ್ಲ ಮುಂಚೆ ಬಂದಿದ್ದೀವಲ್ವಾ, ರೇಟ್ ನಾಳೆನೇ ಇರೋದು ಲೆಕ್ಕ.
ಹಾಂ, ಅದೇ ಮುಂಚೆ ಬಂದಿದ್ದೀರಾ, ಕರೆಕ್ಟು. ಸೊ ಹಂಗಾಗಿ ಗಿರಾಕಿ ಕೆಲವೆಲ್ಲ ಸ್ವಲ್ಪ ಲೇಟಾಗಿ ಬರ್ತಾರೆ, ಅವ್ರ ಡೇಟಿಗೆ ಬರ್ತಾರೆ.
ಹ್ಞೂ ಹ್ಞೂ, ಹೌದು ಹೌದು ಹೌದು. ಇವತ್ತು ಬಂದವ್ರೆ ಸರ್, ಕಂಚೆ ಮಂಚೆರೆಲ್ಲ ಮಸ್ತ ಬಂದವ್ರೆ.
ಹೌದೌದು. ಹಾಂ ಹಾಂ, ಚೆನ್ನಾಗಿದ್ದಾವೆ ನಂದೀಶ್ವರರು ಎಲ್ಲ ಒಂದೇ ಕಡೆ ಕಟ್ಟಿದ್ದೀರ ನಂದಿಗಳು.
ಹ್ಞೂ ಸರ್. ಹ್ಞೂ.
ತಮ್ಮ ಮೊಬೈಲ್ ನಂಬರ್ ಸರಿ ಹೇಳಿ.
9880647600.
ಹಾಂ, ಆಯ್ತಣ್ಣ. ನಿಂತ್ಕೊಳ್ಳಿ, ಪಕ್ಕ ನಿಂತ್ಕೊಳ್ಳಿ. ನಿಮ್ಮ ಹೆಸರು ಹೇಳಿ?
ರವಿಕುಮಾರ್.
ರವಿಕುಮಾರ್ ಅವರೇ. ಊರು?
ಮುತ್ಸಂದ್ರ.
ಮುಸ್ತಂದ್ರದವರಾ? ಹಾಂ. ಇನ್ನೂ ಅಲ್ಲ ಹಾಕಿಲ್ಲ ಇದು.
ಇಲ್ಲ ಸರ್, 1.5 ವರ್ಷ ಸರ್.
ಬೇರೆ ಬೇರೆ ಇದೆಯಾ ಮನೇಲಿ?
ಬೇರೆ ಇದೆ ತಾಯಿ, ಇನ್ನೊಂದು.
ಹಾಂ ಹಾಂ ಹಾಂ. ಇದು ಬಿತ್ತನೆಗೆ ಅಂತನಾ?
ಹಾಂ,
ಏನು ಹೇಳ್ತೀರಾ ವ್ಯಾಪಾರ?
ವ್ಯಾಪಾರ 1.5 ಹೇಳಿ.
1.5. ಹಾಂ ಹಾಂ ಹಾಂ. ತಮ್ಮದು ಮೊಬೈಲ್ ನಂಬರ್ ಸರ್ ಹೇಳಿ.
Sir 9483454619.
Okay ಅಣ್ಣ, ತಿಂಡಿ ಮಾಡ್ತಿದ್ದೀರಾ? ಮಾಡಿ. ಎಷ್ಟೆಲ್ಲಾಗಿದೆ? ಎರಡಲ್ಲು. ಹಾಂ. ರೇಟು ಎಷ್ಟು ಹೇಳ್ತೀರಾ? 1.60. ಚುರುಕಾಗಿದೆ. ನಿಮ್ಮ ಹೆಸರು ಊರು ಹೆಸರು ಹೇಳ್ಬಿಡಿ ಹಿಂಗೆ. ಅಲ್ಲಿ ನರಸಿಂಹಮೂರ್ತಿ ಜನಪನಹಳ್ಳಿಯವರು. ಹಾಂ, ಮಾಡಿ ಮಾಡಿ ತಿಂಡಿ ಮಾಡಿ, ಆಮೇಲೆ ಬರ್ತೀನಿ. ಅಣ್ಣ, ಸ್ವಲ್ಪ ಎಬ್ಬಿಸ್ತೀರಾ ಇದು? ಸ್ವಲ್ಪ ಎಬ್ಸೋಣ ಇದು ಒಂದು ನಿಮಿಷ. ಈಗ ಮನೆಗೆದಾ? ಹಾಂ ಹಾಂ. ಯಾವ ಊರ್ದು ಇದು? ಜನಪನಹಳ್ಳಿ. ಅದೊಂದಿದೆ ಜನಪನಹಳ್ಳಿ, ಅದು ಜನಪನಹಳ್ಳಿನೇ. ಎಷ್ಟೆಲ್ಲಾಗಿದೆ? ಆರಲ್ಲು. ಓಕೆ. ವ್ಯಾಪಾರ?
ವ್ಯಾಪಾರ 1.80 ಹೇಳ್ತಾರೆ.
ಹಾಂ, ಚೆನ್ನಾಗಿದೆ.
ರಾತ್ರಿಯಿಂದ ಮನ್ಗಿಲ್ಲ, ಈಗ ಮನೆಗೆ.
ಹಾಂ ಹಾಂ, ಎಷ್ಟು ಚೆನ್ನಾಗಿ ಮಲಗಿದೆ ನೋಡ್ರಿ ಅದು.
ಬಾ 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 ಬಾ. ಏ ಇಲ್ಲ ಅಣ್ಣ, ಯಾವ ಇಲ್ಲ ಅಣ್ಣ.
ಅಣ್ಣ, ಯಾವ ಅಣ್ಣ ಇವು?
ಕೋಡಿ ಹೇಳಿ.
ಕೋಡಿಹಳ್ಳಿ. ಹಾಂ ಹಾಂ ಹಾಂ. ಇವೆರಡು ಜೋಡಿನಾ? ಎಷ್ಟೆಲ್ಲಾಗಿದ್ದಾವೆ?
ಎರಡಲ್ಲು.
ಎರಡಲ್ಲಿ ಇನ್ನೂ. ಓಕೆ. ವ್ಯಾಪಾರ
ವ್ಯಾಪಾರ 3.5 ಹೇಳ್ತಾ ಇದ್ದೀನಿ.
ಇದಕ್ಕಾ? ಓಕೆ, 3.5. ಇದು ಅಣ್ಣ? 2 ಲಕ್ಷ ವ್ಯಾಪಾರ. ಇದು ಎರಡದೇನಾ?
ಇದು ಒಂದೇ ಒಂದಲ್ಲೂ ಹುಟ್ಟುತ್ತೈತೆ, ಎರಡು.
ಹಾಂ ಹಾಂ ಹಾಂ.
ಯಾವ ಬಂದ್ರಿ?
ನಾವು ನೆನ್ನೆ ಬಂದ್ವಿ, ನೆನ್ನೆ 11 ಗಂಟೆಗೆ ಬಂದ್ವಿ.
ನೆನ್ನೆ. ಇನ್ನೊಂದಿತ್ತಲ್ಲ, ಅದು ಕೊಟ್ಬಿಟ್ರಾ?
ಹಾಂ, ಅದು ಕೊಟ್ಬಿಟ್ರು.
ಕ್ಯಾಮ್ರಲ್ಲಿ ಕೊಟ್ಬಿಟ್ರಾ?
ಹಾಂ, ಇದೊಂದೇ.
ಹಾಂ, ಇದೊಂದೇ ಈಗ. ಹಾಂ, ಅಲ್ಲೀಗ?
ಅಲ್ಲ, ಒಂದೊಂದು ಕೆಡವೈತೆ ನಾಲ್ಕು.
ಹಾಂ ಹಾಂ ಹಾಂ. ಇಲ್ಲೇನು ಹೇಳ್ತೀರಿ ವ್ಯಾಪಾರ?
ಇಲ್ಲಿ 1.40 ಹೇಳ್ತಾರೆ.
1.40. ಹಾಂ ಹಾಂ ಹಾಂ. ಈ ವರ್ಷ ಎಷ್ಟು ಬದಲಾಯಿಸಿದ್ರಿ?
ಇಲ್ಲ, ಈ ಸಾರಿ ಬದಲಾಯಿಸಿ ಒಂದೇ.
ಒಂದೇ.
ಹಾಂ,
ಹಾಂ,
ಅವ್ರು ಹರೇಶ ಬಂದಿದ್ರು ಹೋದ್ರಪ್ಪ. ಹರೇಶ ತಿಂಡಿ ತಿಂಡಿ ತಿನ್ನಕ್ಕೆ ಹೋಗ್ಯಾರ.
ನಾನು ಬೆಳಗ್ಗೆನೇ ಬಂದೆ, ಆ ಕಡೆ ಬಂದಿದ್ದೆ. ನಿಮ್ಮೊಂದು ಸರಿ ಮೊಬೈಲ್ ನಂಬರ್ ಹೇಳಿ, ಜೋರು ಹೇಳಿ.
89 8971449278.
ಹಾಂ, ಕೆಂಪೇಗೌಡರು, ನಿಮ್ಮ ಹೆಸರು, ಊರು ಒಂದ್ಸರಿ ಹೇಳ್ಬಿಡಿ.
ಆರವಳ್ಳಿ.
ಆರವಳ್ಳಿಯವರು, ದೊಡ್ಡಬಳ್ಳಾಪುರ ತಾಲೂಕು.
ಹಾಂ ಹಾಂ.
ಹಾಂ, ಬಿದ್ದರೆ ಇವ್ರು ಬರ್ತಿದ್ರು ಯೋಗೇಶ್ ಅಣ್ಣ ಅವ್ರದ್ದು.
ಅವ್ರವರೆಗೆ ಬಿದ್ದಿರೋದು.
ಹೌದಾ? ಬನ್ನಿ, ಒಂದು ನಿಮಿಷ ಬನ್ನಿ ಇಲ್ಲಿ. ಚೆನ್ನಾಗಿದೆ. ಪಕ್ಕ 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 ಬನ್ನಿ ಅಣ್ಣ ಒಂದು ನಿಮಿಷ. ತಮ್ಮ ಹೆಸರು ಹೇಳಿ?
ಸುದೀಪ್ ಅಂತ.
ದೀಪು, ಸುದೀಪ್ ಬಿದ್ರಿ ಅಂದ್ರಲ್ಲ?
ಸುದೀಪ್. ಹಾಂ, ಬಿದ್ದರೆ.
ಹಾಂ ಹಾಂ ಹಾಂ. ಯೋಗೇಶ್ ಅಣ್ಣವರು ಭಾಳ ಹೆಸರುವಾಸಿ ಅಲ್ಲಿ ನಿಮ್ಮೂರಲ್ಲಿ. ಇದು ಅದೇ ಊರಿದು ಅಂದ್ರಲ್ಲ?
ಹಾಂ, ಅವ್ರವ್ರಿಗೂ ಬಿದ್ದಿರೋದು.
ಹೌದಾ? ಭಾಳ ಚುರುಕಿದೆ, ಚೆನ್ನಾಗಿದೆ, ಒಳ್ಳೆ ಗತ್ತು. ಓ ನೋಡಿ. ಹಾಂ, ಎಷ್ಟು ತಿಂಗಳು ಕರ?
12 14 ತಿಂಗಳು ಕರ.
ಅಷ್ಟೇ? ಓಕೆ.
14.
ಇನ್ನೂ ಅಲ್ಲಾಕ್ಲಿಕ್ಕೆ ಒಂದು 6 ತಿಂಗಳು ಬೇಕಾ?
ಇನ್ನೂ ಅಲ್ಲಾಗಿಲ್ಲ, ಹಾಲಲ್ಲಿನ ಕರ.
ಇನ್ನೂ 6 ತಿಂಗಳು ಬೇಕಾ?
ಹಾಂ.
ಚೆನ್ನಾಗಿದೆಯಣ್ಣ. ಎಷ್ಟಿದೆ ವ್ಯಾಪಾರ?
ವ್ಯಾಪಾರ 2.5 ಹೇಳ್ತಾ ಇದೀವಿ.
2.5 ಹೇಳ್ತಿದ್ದೀರಿ. ಕೇಳ್ತಾ ಇದ್ದಾರಾ?
ಹಾಂ, ಕೇಳ್ತಾ ಇದ್ದೀರಿ.
ಎಷ್ಟೋರು ಕೇಳಿದ್ರು?
ಒಂದು 80 ಆಯ್ತು ಆಡ್ತಾನೆ.
ಹಾಂ ಹಾಂ ಹಾಂ. ಚೆನ್ನಾಗಿದೆ, ಜಾಸ್ತಿ ಕೊಲೆ ಎಲ್ಲ ಚೆನ್ನಾಗಿದೆ. ಏನು ಹೆಸರಿಟ್ಟಿದ್ದೀರಾ?
ಗುಂಡ ಅಂತ.
ಗುಂಡ. ಗುಂಡು ಥರನೇ ಆಡ್ತಾನೆ ನಾನು. ಹಾಂ,
ತುಂಟ ಜಾಸ್ತಿ.
ಹೌದಾ? ಆಡ್ತಾನೆ ಮೇಲಕ್ಕೆ. ಹಾಂ, ಚೆನ್ನಾಗಿದೆ, ತುಂಬ ಲಕ್ಷಣವಾಗಿದೆ, ಒಳ್ಳೆ ಚುರುಕಿದೆ. ಹಾಂ, ಒಳ್ಳೆ ಹೆಸರು ಮಾಡುತ್ತೆ ಮುಂದೆ. ಹಾಂ, ತಮ್ಮ ಮೊಬೈಲ್ ನಂಬರ್ ಹೇಳಿ, ಜೋರಾಗಿ ಹೇಳಿ.
79967996730574.
ಹಾಂ, ಚೆನ್ನಾಗಿದೆ, ಒಳ್ಳೆ ಹೆಸರು ಮಾಡುತ್ತೆ.
ಹಾಂ.
ಹಾಂ, ನಿಮಗೆ ನಿಮ್ಮ ಮನೆಯಲ್ಲೇ ಹುಟ್ಟಿದ್ದಾ?
ಹಾಂ, ಮನೇಲಿ ಹುಟ್ಟಿರೋದು.
ಹಾಂ, ನಿಮಗೂ ಹೆಸರು ತಂದು ಕೊಡುತ್ತೆ ಬಿಡಿ.